ಬ್ರೇಕ್ ಬಳಿಕ ನ್ಯೂಸ್ಗೆ ಮತ್ತೆ ಸ್ವಾಗತ. ಕಣ್ಣೂರಿನ ನದಿ ತೀರದಲ್ಲಿ ಏಪ್ರಿಲ್ 2ರ ತಡರಾತ್ರಿ ಮರಳು ಮಾಫಿಯಾದ 50 ಮಂದಿ ಗೂಂಡಾಗಳಿಂದ ಡಿಸಿ ಪ್ರಿಯಾಂಕಾ ಮತ್ತು ಎಸ್ಸಿ ಶಿಲ್ಪಾನಾಗ್ ಮತ್ತು ಜೊತೆಗಿದ್ದಂತಹ ಗನ್ಮ್ಯಾನ್ ಸೇರಿ 4 ಮಂದಿಯ ಮೇಲೆ ಕೊಲೆ ಯತ್ನ ನಡೆಸಿದ ಪ್ರಕರಣದಲ್ಲಿ 21 ಮಂದಿ ಬಂಧಿತರಾಗಿದ್ದು, ಬಂಧಿತರಲ್ಲಿ ಅಮಾಯಕ ಮಕ್ಕಳನ್ನ ಬಿಡುವಂತೆ ಪೋಷಕರು ಉಡುಪಿ ನಗರ ಠಾಣೆಯಲ್ಲಿ ಅಳಲನ್ನ ತೋಡಿಕೊಂಡಿದ್ದಾರೆ. ಪ್ರಕರಣದಲ್ಲಿ ಒಟ್ಟು 21 ಮಂದಿ ಬಂಧಿತರಾಗಿದ್ದು, ಅದರಲ್ಲಿ ಈಗಾಗಲೇ 5 ಮಂದಿ ಗಡೀಪಾರಾಗಿದ್ದಾರೆ. ನಿನ್ನೆ ಸಂಜೆ 6 ಮಂದಿಯನ್ನ ಕಂಡ್ಲೂರಿನಲ್ಲಿ ಬಂಧಿಸಿ ಉಡುಪಿ ನಗರ police ಠಾಣೆಗೆ ಕರೆತರಲಾಗಿತ್ತು. ಆದ್ರೆ 6 ಮಂದಿಯಲ್ಲಿ 4 ಅಂದ್ರೆ ಯಾಸಿನ್, ಮುಸಿನ್, ಅರ್ಫಾದ್ ಮತ್ತು ಫರಿಯಾದ್ ನಮ್ಮ ಮಕ್ಕಳು, ಅವರು ನಿರಪರಾಧಿಗಳು, ನಮ್ಮ ಮಕ್ಕಳು ಅಮಾಯಕರು ಅಂತ ಪೋಷಕರಾದಂತಹ ಸುಬಾನ್ ದಿಲ್ದಾಸ್ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇಲ್ಲಿ ಉಡುಪಿ ಬಂಧಿಸಿದ್ದಾರೆ. ಇದು ಎಲ್ಲ ರಾಜಕೀಯ ಕೆಲಸ, ರಾಜಕೀಯ ಕೆಲಸ ಇಲ್ಲ. ಅಪರಾಧ ಮಾಡುವವರಿಗೆ ಎಲ್ಲರಿಗೂ ಇಲ್ಲ. ಈಗ police ಹಿಡಿದು ಬಿಟ್ಟಿದ್ದಾರೆ, ಪ್ರೂಫ್ ಇಲ್ಲ, ಏನಿಲ್ಲ. ಅವರಿಗೆ ಒಟ್ಟು 50 ಜನ ಬೇಕು. ಅವರಿಗೆ ಬೇಕಾದ ಜನರಿಗೆ ಬಿಟ್ಟು ಈ ಪಾಪ ಮಕ್ಕಳಿಗೆ ಹಿಡಿದಿದ್ದಾರೆ. ಎಲ್ಲ ಹೋಗುದು ಹೆದರಿಕೊಂಡು. ಅನ್ನ ಹಾಕುದು ಅವರೇ, ಯಾರಿದ್ದಾರೆ ಕೇಳಲಿಕ್ಕೆ?
ಹೊಂಗೆ ವ್ಯಾಪಾರದ ಮಕ್ಕಳಿಗೆ ಜನಕ್ಕೆಲ್ಲ ಬಿಟ್ಟಿದ್ರು.
ನಾಳೆ ಸತ್ರೆ ಕಾರಣ ಪೊಲೀಸರಿಗೆ. ನಾವು ನಾಳೆ ಯಾರು ಸಾಯ್ತಾರೆ ಇದರಲ್ಲಿ? ನಾಳೆ ಸತ್ರೆ ಕಾರಣ ಪೊಲೀಸರು.
ಹರ್ನಿಂದ ಉಂಟು ಹೊಂಗೆ ವ್ಯಾಪಾರ ಎಲ್ಲ ಮಾಡೋಕಾಗ್ತಿಲ್ಲ, ಅದಕ್ಕೆ ಎಲ್ಲ ನಾವು ಹೋಗುದಿಲ್ಲ. ನಮ್ಮ ತಾಯಿ ಮನೆ ಮಲ್ಪೆಯಲ್ಲಿ ಈ ನಮ್ನಿ ಬಡವರಿಗೆಲ್ಲ ತಕೊಂಡೋದ್ರೆ ನಾವ್ ಎಂತ ಮಾಡುದು ಸರ್? ನಮ್ಗೆ ಯಾರು ಅನ್ನ ಹಾಕುವವರು ಇದ್ರೆ? ಒಬ್ಬನೇ ಇರುದು, ಒಬ್ಬನಿಗೆ ದುಡುದು ನನ್ಗೆ, ಅವನೇ ತಂದು ಹಾಕುದು, ಅವನೇ ತಂದು ಕೊಡುದು ನನ್ಗೆ. ಈಗ ಯಾರಿದ್ದಾರೆ ಇಲ್ಲಿ ಇಲ್ಲಿ ಎಲ್ಲ ತಂದು ಹಾಕಿದ್ರೆ? ಈ ನಮ್ನಿ ಎಂತಕ್ಕೆ ಅನ್ಯಾಯ ಮಾಡುದು? ಕೆಲಸ ಮಾಡುದವರಿಗೆ ಇಡ್ಲಿಲ್ಲ, ಇವ್ರು ಬಡವರಿಗೆಲ್ಲ ಇಟ್ಟು ಇಲ್ಲಿ ತಂದು ಹಾಕಿದ್ರಿ. ಎಂತ ಮಾಡುದು ನಾವು ಸರ್?
ಏನ್ ಮಾಡ್ತಿದ್ರು ಅವರೆಲ್ಲ?
ಹಾ, ಮೀನ್ ವ್ಯಾಪಾರ ಮಾಡ್ತಾ ಅಲ್ಲಿಂದ ಮಾಡ್ತಾ ಬತ್ತ 20 ವರ್ಷ ಅವನಿಗೆ ಯಾಶಿನ್.
ನಿಮ್ಮ ಮಕ್ಕಳೆಲ್ಲ ಏನ್ ಮಾಡ್ತಿದ್ರು?
ಹಾ,
ಇಲ್ಲ ಇಲ್ಲ ಸರ್, ಮದುವೆ ಫಂಕ್ಷನ್ಗೆ ಹೋಗುವ ಹೊತ್ತಿಗೆ ಇವ್ರು ಟಾರ್ಗೆಟ್ ಮಾಡಿ ಇಟ್ಟರು ಸರ್.
ಇಲ್ಲ ಇಲ್ಲ, ಮದುವೆಗೆ ಫಂಕ್ಷನ್ಗೆ ಹೋಗಿದ, ಒಂದ್ ದಿವಸ ರಜೆ ಮಾಡಿ ಮದುವೆಗೆ ಫಂಕ್ಷನ್ ಬರುವ ಹೊತ್ತಿಗೆ ಹಿಡ್ದದವರು.
ಬಸ್ಸಲ್ಲಿ ಹೋಗುವ ಹೊತ್ತಿಗೆ ಹಿಡಿದ್ರು. ಯಾರು ಮಕ್ಕಳು ಸಹ ಕಂಡ್ಲೂರಲ್ಲಿ ತಿರುಗುವ ಅಂತ ಇದ್ದಿಲ್ಲ.
ಹಾ, ಅವ್ರು ಇದೇ ಕೆಲ್ಸಕ್ಕೆಲ್ಲ ನಾವು ಇಲ್ಲಿ ಅವರೆಲ್ಲ ಅಲ್ಲ, ಮಲ್ಪೆಯವರು ನಾವು. ಇದಕ್ಕೆ ಇಲ್ಲ ಇಲ್ಲ, ಸಣ್ಣ ಅವನಿಗೆ ಹರ್ನಿಂದುಂಟು 20 ವರ್ಷ ಅವನಿಗೆ, ಈಗ 20 ವರ್ಷ ನಡೀತಾ ಉಂಟು.
ಇಲ್ಲ ಸರ್, ಯಾವ್ದಿಲ್ಲ ಏನ್ ಹೊಂಗಿ ವ್ಯಾಪಾರ ದುಡ್ಡು ಬೇಕಲ್ಲ ಸರ್ ಕೋರೆ ಮಾಡುವವರಿಗೆ.
ಈ ನಮ್ಮನ್ನೆಲ್ಲ ಹಿಡ್ದು ತಗೊಂಡೋದ್ರೆ ಎಂತ ಮಾಡುದು ಸರ್?
kundapura 22 ವರ್ಷ, 20 ವರ್ಷ, 18 ವರ್ಷ ಎಲ್ಲ ಮಕ್ಕಳಿಗೆ, ಅಮಾಯಕರ ಮಕ್ಕಳನ್ನು ಹಿಡಿದು ಇವರು ಪೊಲೀಸರು ಸೆಲೆಂಡರ್ ಮಾಡ್ತಿದ್ದಾರೆ.
ಒಬ್ಬನೇ ಇರುದು ನನ್ಗೆ.
ಅಪರಾಧಿ, ನಿಜ ಅಪರಾಧಿಗಳನ್ನು ಬಿಟ್ಟಿದ್ದಾರೆ. ಎಲ್ಲ ರಾಜಕೀಯ ಒಳಗೆ ಈ ತರ ಮಾಡಿ ಈ ಮಕ್ಕಳಿಗೆ ಅಪರಾಧವನ್ನು ಇದು ಮಾಡಿದ್ದಾರೆ. ಏನಂದ್ರೆ ಸರ್, ಎಲ್ಲ ಬಡವರ ಮಕ್ಕಳು ಸರ್, ಯಾರು ಹೇಳೋರೆ ಕೆಲಸ ಮಾಡುವ ಮಕ್ಕಳು.
ಇದಕ್ಕೆ ಪ್ರೂಫ್ ಇಲ್ಲ, ಏನಿಲ್ಲ. ಅವರಿಗೆ ಮಕ್ಕಳು ಸಿಗ್ಬೇಕಂತ ಕಂಡ್ಲೂರಿಂದ ಅವರು SI Nasir Hussain ಇವರು ಮಕ್ಕಳಿಗೆ ಬೇಕಂತ ಇವರು ಇಲ್ಲಿ ಫಿಕ್ಸ್ ಮಾಡಿ ತಂದಿದ್ದಾರೆ ಸರ್. ಅಪರಾಧಗಳ ಎಲ್ಲ ಮಾಡಿದ್ದೆಲ್ಲ ಓಡಿ ಹೋಗಿದ್ದಾರೆ, ಯಾರು ಇಲ್ಲ. ಇದಕ್ಕೆ ಯಾರು ನ್ಯಾಯ ಕೊಡುವವರಿಲ್ಲ. ಬಡವ್ರ ಮಕ್ಕಳಂತ ಯಾರು ಹಿಡಿದು ತಂದು ಇವರಿಗೆ ಒಪ್ಪಿಸಿದ್ದಾರೆ ಅಂದ್ರೆ ಇದಕ್ಕೆ ನ್ಯಾಯ ಬೇಕಲ್ಲ ಸರ್. ನಾಳೆ ಇವ್ರು ಸತ್ರೆ, ನಾಳೆ ಮನೆಯವರು ಸತ್ರೆ ಕಾರಣ ಪೊಲೀಸರು ಆಗ್ತಾರೆ, kundapura police, kandloor police ಆಗ್ತಾರೆ, ರಾಜಕೀಯ ಜನನು ಸೇರಿದ್ದಾರೆ. ವೋಟ್ ಎಲೆಕ್ಷನ್ ಬೇಕಾ?
ಇನ್ನು ಅಕ್ರಮ ಮರಳುಗಾರಿಕೆ, ಜಿಲ್ಲಾಧಿಕಾರಿ ಮತ್ತು ಸಹಾಯಕ ಆಯುಕ್ತರ ಕೊಲೆಯತ್ನ ಪ್ರಕರಣದಲ್ಲಿ ಅಮಾಯಕರನ್ನ ಬಂಧಿಸಲಾಗಿದೆ ಅಂತ ಆರೋಪಿಸಿ ಮಹಿಳೆಯರು kundapura ಠಾಣೆಗೆ ಮುತ್ತಿಗೆಯನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏಪ್ರಿಲ್ 2ರಂದು ಮಧ್ಯರಾತ್ರಿಯಲ್ಲಿ ಜಿಲ್ಲಾಧಿಕಾರಿ ನೇತೃತ್ವದ ತಂಡ ಅಕ್ರಮ ಮರಳುಗಾರಿಕಾ ಅಡ್ಡೆಗೆ ದಾಳಿ ನಡೆಸಿದಂತಹ ಸಂದರ್ಭ ಹಲ್ಲೆ ನಡೆಸಿ ಜಿಲ್ಲಾಧಿಕಾರಿಗಳು ಹಾಗೂ kundapura ಉಪವಿಭಾಗ ಸಹಾಯಕ ಆಯುಕ್ತರ ಮೇಲೆ ಕೊಲೆ ಯತ್ನ ನಡೆಸಿದ ಪ್ರಕರಣದಲ್ಲಿ ಪೊಲೀಸರು ಎಡವಿದ್ದು ಪ್ರಕರಣದಲ್ಲಿ ಭಾಗಿಯಾಗದ ಅಮಾಯಕರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ತಪ್ಪಿತಸ್ಥರನ್ನ ರಾಜಾರೋಷವಾಗಿ ತಿರುಗಾಡಲು ಬಿಡ್ತಾ ಇದ್ದಾರೆ ಅಂತ ಆರೋಪಗಳು ವ್ಯಕ್ತವಾಗ್ತಾ ಇದೆ.
क्या इफेक्ट होता है, क्या इफेक्ट तुम्हें बेकार, तुम्हें वैसे चिल्ला के तो करने को होता है, फायदा नहीं तो कर रहे हो। ए, इनको मैं बोला हूँ, सब डीसी ऑफिस जाके, एसपी ऑफिस जाके, एसी ऑफिस जाके, डीवाईएसपी ऑफिस, आज इलेक्शन खत्म होता है, सब ट्विस्ट होता है, इनका सपोर्ट मिलता है सर। आज बेकार चिल्ला रहे हैं, बेकार ये कर रहे हैं। मैं बोला नहीं।
ಗಲಾಟೆ ಆಗುವಾಗ ಮೊನ್ನೆ police ಬಂತು, ಹೊಯ್ಗೆ ಮಾಫಿಯಾ, ಹೊಯ್ಗೆ ಕದ್ದುದು ಹಿಡಿಲಿಕ್ಕೆ ಯಾರು ಹೇಳಿದ್ದಕ್ಕೆ ಅಲ್ಲಿ ಹಣ್ಣಾಡಿಗೆ ಬಂತ, ಅಲ್ಲಿಂದ ಅಲ್ಲಿ ಬಂತ. ಅಲ್ಲಿ ಬಂದರೆ ನಮ್ಮ ಮಕ್ಕಳೆಲ್ಲ ಊರಿನಲ್ಲಿ ಮಸೀದಿ ನಮಾಜ್ ಮಾಡಿ ಎಲ್ಲ ತಿರುಗುದು ಟೇಮ್. ಆವಾಗ ಅಲ್ಲಿ ಭಾಸ್ಕರ್ ಮನೆಗೆ ಅಲ್ಲಿ ಹೋದ್ರಮ್ರ ಅವರು, ಭಾಸ್ಕರ್ ಅದು ಕೈ ಬೆರಳು ಕಟ್ಟಾಯ್ತಲ್ಲ, ಅವ್ರು ಹೋದ್ಮೇಲೆ ಹೋಗಿ ಬಾಗಿಲ ಓಪನ್ ಮಾಡಿದರೆ ಹೆಂಗಸ್ರ ಮಲ್ಲ ಮಲ್ಗಿ ಎಲ್ಲ ಇದ್ದಿದ್ರಮ್ರ. ಹಳಿಯರಿಗೆಲ್ಲ ದೂಡುವಾಗ ಹಳಿಯರು ಬೇವಶಾಗಿ ಬಿದ್ದಮ್ರ, ಅದು ಜ್ಞಾನ ಆಗಿ ಬಿದ್ದುವಾಗ ಅವರೇ ಇಬ್ರು ಹೆಂಗಸರೆಲ್ಲ ಬಿಸಿ ಹೊಡೆಯುವಾಗ ಬಿಸಿಗೆ ಹೊಡೆದ ಅವ್ರ ಮನೆಯಿಂದ. ಆವಾಗ ನಮ್ಮ ಮಕ್ಕಳು ಮಸೀದಿಯಲ್ಲಿ ಯಾರು ಹೇಳಿದ್ರಮ್ರ ಅಲ್ಲಿ ಜಗಳ ಆಯ್ತಂತ. ಅಲ್ಲಿ ಅಮ್ಮ ಒದ್ದಾಡ್ತಿದ್ರು ಬೇಹೋಶಾಗಿ. ಅವರಿಗೆ ಆಸ್ಪತ್ರೆಗೆ ನಮ್ಮ ಮಕ್ಕಳು ತಕೊಂಡು ಹೋಗುದು ಮಕ್ಕಳಿಗೆಲ್ಲ ಜೈಲಿನಲ್ಲಿ ಹಾಕಿದ್ದಾರೆ. police ಸ್ಟೇಷನ್ ಮಾತ್ರ ನಾವು ಧರಣಿ ಮಾಡ್ತೇವೆ, ಎಷ್ಟು ದಿವಸ ಅಲ್ಲಿ ಅಷ್ಟು ದಿವಸ ಧರಣಿ ಮಾಡ್ತೇವೆ ನಾವು. ಮುಸ್ಲಿಂ ಸಮಾಜದ ಹೆಂಗಸವರು, ಗಂಡಸರವರು ಯಾರು ಇಲ್ಲ ನಮ್ಮ ಮನೆಯಲ್ಲಿ, ಎಲ್ಲ ಹಳಿಯರು ಮುದುಕರು ಇದ್ದಾರೆ. ಅವರಿಗೆಲ್ಲ ಹುಷಾರಿಲ್ಲದ, ಅವರಿಗೆ ನೋಡುವವರು ಖರ್ಚಿಗೆ ಹಣ ಇಲ್ಲದ ಹಾಗೆ ಆಗಿದ್ದಾರೆ. ದುಡಿಯುವವರು ಎಲ್ಲ ಮಕ್ಕಳಿಗೆ ಜೈಲಿನಲ್ಲಿ ಹಾಕಿದ್ದಾರೆ. ಶಾಲೆ ಕಾಲೇಜ್ ಮಕ್ಕಳಿಗೆ ಉಂಟು. ನ್ಯಾಯ ಕೊಡ್ಬೇಕು. ನಮ್ಗೆ ಮಾತಾಡಬಾರದಂತ ನಮ್ಗೆ ದಬಾಯಿಸ್ತಾ ಇದ್ದಾರೆ ಇಲ್ಲ ಬೇರೆ police ಅವರ ಅಧಿಕಾರ ಅವ್ರು ಇವರೆಲ್ಲ ಬಂದ್ಕೊಂಡು. ಯಾಕೆ ನಮ್ಗೆ ನ್ಯಾಯ ಬೇಕು ನಮ್ಗೆ.
ಹೆಂಗಸರು ಅವ್ರಿಗೆ ಗೊತ್ತಿಲ್ಲ, DC ಯಾರಿಗೆ ಗೊತ್ತಿಲ್ಲ, DC ಯಾರಂತ ಅವ್ರಿಗೆ ಗೊತ್ತಿಲ್ಲ. ಅಂದ್ರೆ ಅದು ಯಾವುದೊಂದು ರಕ್ಷಣೆ police ಇರ್ಲಿಲ್ಲ ಅಥವಾ ಡಿಪಾರ್ಟ್ಮೆಂಟ್ ಗಾಡಿ ಇರ್ಲಿಲ್ಲ. ಅಂದ್ರೆ ಲೋಕಲ್ ಒಂದು ಬೈಕ್, ಲೋಕಲ್ ಗಾಡಿ ಮಾಡಿ ಬಂದಿರು. ಆ ಗನ್ಮೆನ್ ಇದ್ನಲ್ಲ, ಗನ್ಮೆನ್ ಆ ಹುಡುಗನಿಗೆ ಇದು ಲೇಬರ್ ಹಿಡ್ಕೊಂಡು ಜೀಪ್ ಹಾಕು, ಜೀಪ್.
ಏನೋ ಈ ಬಗ್ಗೆ ಮಾತನಾಡೋದಕ್ಕೆ ಶಬಾನ ಎನ್ಬೋರು ನಮ್ ಜೊತೆ ಸಂಪರ್ಕದಲ್ಲಿ ಲಭ್ಯವಾಗ್ತಾ ಇದ್ದಾರೆ. ನಮಸ್ತೆ ಮೇಡಮ್.
ಹಲೋ, ನಮಸ್ತೆ.
ಎಸ್, ಈಗ ಪ್ರಮುಖವಾಗಿ ಆ ಭಾಗದಲ್ಲಿ ತಾವು ಏನು police ಠಾಣೆಗೆ ಮುತ್ತಿಗೆಯನ್ನು ಹಾಕಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಅಮಾಯಕರನ್ನ ಬಂಧನ ಮಾಡಿದ್ದಾರೆ, ಯಾವುದೇ ಏನು ಅಕ್ರಮ ಮರಳುಗಾರಿಕೆ ಅವರು ತೊಡಗಿಸಿಕೊಂಡಿಲ್ಲ, ಆದ್ರೆ ಇಲ್ಲಿ ಒಂದಷ್ಟು ಅಮಾಯಕರ ಬಂಧನ ಆಗಿದೆ ಎನ್ನುವಂತ ಅಳಲನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಶಬನ್ ಅವರೇ, ಪ್ರಮುಖವಾಗಿ ಎಷ್ಟು ಜನರನ್ನ ಈ ರೀತಿ ಬಂಧನ ಮಾಡಲಾಗಿದೆ ಅಂತ ಹೇಳಿ?
ಈಗ ಸದ್ಯಕ್ಕೆ ನಿನ್ನೆ 4 ಮಕ್ಕಳನ್ನು ನಮ್ಮ ಮನೆ ಹತ್ರದವರು ಮತ್ತೆ ನನ್ನ ತಮ್ಮನಿಗೆ ಎಲ್ಲರಿಗೂ ಸುಮ್ಮನೆ ಮಕ್ಕಳ ಮದುವೆಗೆ ಹೋಗಿದ್ರು. ಯಾಕಂದ್ರೆ ರಜೆ ಅಲ್ವಾ ಈಗ, ಶಾಲೆ ಮಕ್ಕಳಿಗೆ ರಜೆ, ಮಕ್ಕಳಿಗೆ ರಜೆಯಲ್ಲಿ ಹೋಗಿ ಮನೆಗೆ ಬಂದ ತನಕ ಮನೆಗೆ ಬರೋಕ್ ಮುಂಚೆನೆ ಹೋಗಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ.
ಓಕೆ. ಓಕೆ.
ರಾತ್ರಿ ಹೋಗಿದ್ರೆ ಇಲ್ಲಿ ಇಲ್ಲ kundapura ಕ್ಕೆ ಹೋಗಿ ಅಂತ ಹೇಳಿ kundapura ಹೋಗಿದ್ರೆ ಅವ್ರ ಹೆಸರು ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಮಾತಾಡೋದ್ ಬಿಡಿ, ಮತ್ತೆ ಅಂದ್ರೆ ಉಲ್ಟಾ ನಮ್ಮ ಮೇಲೇನೆ ನಾವು ಲಾಠಿ ಚಾರ್ಜ್ ಮಾಡ್ತೇವೆ, ನೀವು ಹೋಗಿ ಹಂಗೆ ಹಿಂಗೆ ಅಂತ ಸರಿ ಜೋರ್ ಮಾಡಿ ಕಳ್ಸಿದ್ರು.
ಓಕೆ.
ಅದು ನನ್ನ ಅಮ್ಮನಿಗೆ ಶುಗರ್ BP ಎಲ್ಲ ಇದೆ. ಆ ಟೆನ್ಷನ್ ಅಲ್ಲಿ ಅವ್ರು BP low ಆಗಿ ತುಂಬಾ ಟೆನ್ಷನ್ ಅಲ್ಲಿ ಏನಿಲ್ಲ, ಅಲ್ಲಿ ಇಲ್ಲೇನಾಗುದಿಲ್ಲ ಉಡುಪಿಗೆ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಉಡುಪಿಗೆ ಹೋಗಿದ್ರೇನು ಅಲ್ಲಿ ರೆಸ್ಪಾನ್ಸೇ ಇಲ್ಲ, ಏನೂ ಇಲ್ಲ. ಯಾಕೆಂದ್ರೆ ನನ್ನ ತಮ್ಮ ಎಷ್ಟು ಚಿಕ್ಕದಿದ್ದಾನೆ, ಅದು ಅರ್ಫಾತ್ ಅವ್ರಿಗೆ ಏನಿಲ್ಲ, ಮಾಡಿದವರು ಅಲ್ಲೇ ಇದ್ದಾರೆ, ಮಾಡಿದವರಿಗೆ ಯಾರೂ ಕೇಳುವರಿಲ್ಲ, ಹೇಳುವರಿಲ್ಲ, ಏನಿಲ್ಲ.
ಓಕೆ.
ದೊಡ್ಡ ದೊಡ್ಡವರೆಲ್ಲ ಸಾಹುಕಾರರು, ನಮ್ ತರ ಅಲ್ಲ, ನಾವು ಕೂಲಿ ಕಾರ್ಮಿಕರು. ನಮ್ ಪಪ್ಪ ಮನೆಯಲ್ಲಿ ಅದು ಕೂಲಿ ಮಾಡಿ ಅಮ್ಮ ಬೀಡಿ ಕೊಟ್ಟುವರು. ನಾವು ತಮ್ಮ ಏನಾದ್ರೂ ಮಾಡುದು, ಏನಾದ್ರೂ ಜುಜುಬಿ ಆದ ಗುಜರಿ ಬಿಜರಿ ಮಣ್ಣು ಮಸನಿ ಮಾಡಿ ಎಲ್ಲ ನಾವು ಅದು ಮನೆ ಇದು ಮಾಡುದು. ಆದ್ರೆ ನಮ್ಮ ಮಕ್ಕಳಿಗೆ ಹಿಡ್ಕೊಂಡು ಹೋಗಿ ದೊಡ್ಡವರೆಲ್ಲ ಹಿಡಿಲೇ ಇಲ್ಲ, ಏನಿಲ್ಲ, ಕೇಳುವವರು ಇಲ್ಲ, ಏನೂ ಇಲ್ಲ.
ಈಗ ವಿಚಾರಣೆಗಂತ ಕರ್ಕೊಂಡು ಹೋಗಿರುವಂತದ್ದು ಆ ಪ್ರದೇಶದಲ್ಲಿ.
ವಿಚಾರಣೆಗಂತಾನು ಹೇಳಿಲ್ಲ, ಏನಿಲ್ಲ, ಅರೆಸ್ಟ್ ಮಾಡಿ ಬಿಟ್ಟಿದ್ದಾರೆ,
ಈಗ ಶಬಾನ್ ಅವರೇ, ಆ ಪ್ರದೇಶದಲ್ಲಿ ಆ ಟಾರ್ಗೆಟ್ ಮಾಡಿ ಅಂದ್ರೆ ಈ ಮನೆಯಿಂದ ಇಷ್ಟು ಜನ ಅಥವಾ ಇಂಥವರನ್ನೇ ಟಾರ್ಗೆಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರಾ ಅಂತ ಹೇಳಿ?
ಏನಿಲ್ಲ. ನಮ್ಮ ಅಂದ್ರೆ ನಮ್ಮ ಏರಿಯಾ ಜನತಾ ಕಾಲೋನಿ, ನಾವು ಕ್ವಾರ್ಟರ್ಸ್ ನಲ್ಲಿ ಇರುವವರು. ನಮ್ಮ ಅಂದ್ರೆ ನಮ್ಮ ಏರಿಯಾದಲ್ಲಿ ಏನೂ ಇಲ್ಲ. ಜನತಾ ಕಾಲೋನಿ ಒಳ್ಳೆ ಒಳ್ಳೆ ಏರಿಯಾದಲ್ಲಿ ಕೆಳಗಿದ್ದವರು, ಅಂದ್ರೆ ಅದು ಹೊಂಗಿ ತೆಗೆಯೋರು ಆ ಕಡೆ ಅವರು ಇವರೆಲ್ಲ ಕೆಳಗೆ ದೊಡ್ಡ ದೊಡ್ಡ ಮನೆಯಲ್ಲಿ ಒಳ್ಳೆ ಒಳ್ಳೆದರು. ನಾವು ಇಲ್ಲಿ ಜನತಾ ಕ್ವಾರ್ಟರ್ಸ್ ನಲ್ಲಿ ಒಂದೇ ಏರಿಯಾದಲ್ಲಿ ತುಂಬಾ ಜನ, ತುಂಬಾ ಮನೆ. ಅದು ಒಂದ್ ಎಲ್ಲ ಒಂದ್ಸತಿ ಬಂದು ಎಲ್ಲ ರಾತ್ರಿ ಅರ್ಧ ರಾತ್ರಿಗೆಲ್ಲ ಬಂದು ಮನೆ ಮನೆಗೆಲ್ಲ ನುಗ್ಗುದು, ಪೊಲೀಸರೆಲ್ಲ ಬಂದು ಎಲ್ಲ ಜೋರ್ ಮಾಡುದು.
ಈ kandloor ಪರಿಸರ ಮೊನ್ನೆ DC ಮತ್ತು AC ಅವರಿಗೆ ಅಟಕ್ ಆದಂತಹ ಪರಿಸರಕ್ಕಿಂತ ನಿಮ್ಮ ಏರಿಯಾ ಎಷ್ಟು ದೂರದಲ್ಲಿ ಇರುವಂತದ್ದು?
ಹಾ,
ತುಂಬಾ ದೂರದಲ್ಲಿ ಇದ್ದೀರಾ ಅಂತ ಹೇಳಿ.
ಅಂದ್ರೆ ಅರ್ಧ 1 ಕಿಲೋಮೀಟರ್ ದೂರ ಇದೆ. ನಮ್ಗೆ ಅದಕ್ಕೆ ಸಂಬಂಧನೇ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ಆಕ್ಚುಲಿ ಏನ್ ಗೊತ್ತಾ, ನಮ್ಗೆ DCR ACR ಅಂತಾನೂ ಗೊತ್ತಿಲ್ಲ, ಅವ್ರು ಹೆಂಗಸರು ಅಂತ ಗೊತ್ತಿಲ್ಲ. ನಮ್ಗೆ ಅಂದ್ರೆ ಟೆನ್ಷನ್ ಆಗುದಿಲ್ವಾ? ಅದೆಲ್ಲ ನೋಡಿ ನಮ್ಗೆ ಭಯ ಆಗಿ ನಾವು ಮನೆಯಲ್ಲಿ ಕೂತಿರ್ತೇವೆ. ನಮ್ಮ ಮಕ್ಕಳಿಗೆ ಹೊರಗಡೆ ಎಲ್ಲ ನೀರಿಗೆಲ್ಲ ಕಳ್ಸುದಿಲ್ಲ ನಾವು ಪ್ಯಾಟಿಗೆಲ್ಲ, ಯಾಕೆ ವಾತಾವರಣ ಸರಿ ಇಲ್ಲ, ಮಕ್ಕಳು ಹೋಗ್ಬೇಡಿ ಅಂತ ಹೆದರ್ಕೊಂಡು. ಈ ರಜೆಯಲ್ಲಿ ಮಕ್ಕಳು ಶಾಲೆಯಿಂದ ಮನೆಗೆ ಬಿಟ್ಟಿದ್ದು ನಾವು ಮಕ್ಕಳಿಗೆ ಆಡ್ಲಿಕ್ಕೆಲ್ಲ ಕಳ್ಸುದಿಲ್ಲ. ಯಾಕಂದ್ರೆ ತಿಳಿದವರೆಲ್ಲ ಹೋಗುವವರೆಲ್ಲ ಕೂತುವರೆಲ್ಲ ಬರುವವರಿಗೆ ಎಲ್ಲರಿಗೂ ಹಿಡ್ಕೊಂಡು ಹಿಡ್ಕೊಂಡು ಒಳಗೆ ಹಾಕುದು. ಗೊತ್ತಿಲ್ದವರಿಗೆ, ಗೊತ್ತಿದ್ದವರು ಆರಾಮಾಗಿ ತಿರ್ಗ್ತಾ ಇದ್ದಾರೆ, ಗಮ್ಮತ್ತಲ್ಲಿ ಹಾಯಾಗಿ ಮನೆಯಲ್ಲಿ ಇದ್ದಾರೆ.
ಈಗ ಇವತ್ತು ತಾವು ಪ್ರತಿಭಟನೆ ನಡೆಸಿದ್ದೀರಾ, ಆ ಪೊಲೀಸರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀರಾ. ಏನು ಯಾವ ರೀತಿಯ ರಿಯಾಕ್ಟ್ ಮಾಡಿದ್ದಾರೆ ಪೊಲೀಸರು?
ಇಲ್ಲ ಪೊಲೀಸರಿಗೆ ನಿನ್ನೆ
ಬಿಡುಗಡೆಗೊಳಿಸುವ ಕುರಿತು ಏನಾದ್ರೂ ಭರವಸೆ ಕೊಟ್ಟಿದ್ದಾರಾ ಶಬಾನ್ ಅವರೇ?
ಏನು ಹೇಳಲಿಲ್ಲ. ನಿನ್ನೆ ರಾತ್ರಿಗೆ ಹಿಡಿದ ತಕ್ಷಣ ನಾವು ಮದ್ವೆಗೆ ಹೋಗಿದ್ದಲ್ಲ ನನ್ನ ತಮ್ಮ, ಮದ್ವೆಗೆ ಹೋಗಿದ್ದಲ್ಲಿ ಬಂದಲ್ಲಿನೇ ಹಿಡ್ಕೊಂಡಿದ್ದೆ. ನಮ್ಮ ಅಮ್ಮ ನಾವೆಲ್ಲ ಓಡಿ kandloor police ಸ್ಟೇಷನ್ಗೆ ಹೋಗಿದ್ದೆ. ನಮ್ ಮುಂದೆನೆ ಕರ್ಕೊಂಡು ಸೀದಾ kundapuraಗೆ ಹೋದ್ರು ಮಕ್ಕಳಿಗೆ ಕರ್ಕೊಂಡು. ಏನಂತಾನೆ ಹೇಳಲಿಲ್ಲ, ಏನಿಲ್ಲ. kundapuraಗೆ ಹೋಗಿದ್ರೆ ಅಲ್ಲಿನ SI ಹಂಗೆ ಹಿಂಗೆ ಅಂತ ಸ್ವಲ್ಪ ಜೋರಾಗಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತೀವಿ, ಈಗ ಹೋಗ್ದಿದ್ರೆ ನೀವು ಉಡುಪಿಗೆ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಉಡುಪಿಗೆ ಹೋಗಿದ್ರೆ ಯಾರೆಲ್ಲ ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ. ಅಂದ್ರೆ ಸುಮ್ಮನೆ ನಮ್ಮ ಮಕ್ಕಳಿಗೆ ಕೋಳಿ ಮೈಗೆ ಹಿಡ್ಕೊಂಡು ಹೋದಂಗೆ ಹೋಗಿ ಸುಮ್ಮನೆ ಇದ್ದಾರೆ, ಯಾರಿಗೂ ಏನು ಗೊತ್ತಿಲ್ದಂಗೆ.
ಓಕೆ, ಇನ್ನು ಪ್ರಮುಖವಾಗಿ ಉಡುಪಿ ಜಿಲ್ಲಾ SP ಇರ್ಬೋದು ಅಥವಾ
ಆದ್ರೆ ದೊಡ್ಡ ದೊಡ್ಡ ಜನ ಇದ್ದಾರೆ, ಅವ್ರು ಮಾಡಿದವರು ಇದ್ದಾರೆ, ಅವರಿಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ, ಪೊಲೀಸರವರಿಗೂ ಗೊತ್ತಿದೆ ಯಾರು ಮಾಡಿದ್ದು ಏನಂತ. ನಮ್ಮ ಈ ಮಕ್ಕಳು ಆಡುದ್ ಮಕ್ಕಳು ಅವರಿಗೆಲ್ಲ ಹೊಡಿ ಅಷ್ಟು ತಾಕತ್ತಿದೆಯಾ ಅವರಿಂದ? ನಾವು ಬಿಡ್ತೇವ? ನಾವು ಕೂಲಿ ಮಾಡುವವರು ಯಾರಿಗಾದ್ರೂ ಹೊಡಿಲಿಕ್ಕೆ ಬಿಡ್ತೇವ? ನಮ್ಮ ಮನೆಗೆ ಊಟ ಅವ್ರು ತಂದು ಹಾಕಿದ್ರೆ ನಮ್ಗೆ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಅದು ಬಿಟ್ಟು ನಾವು ಅವ್ರ ಹಿಂದೆ ಇದ್ರೆ ನಮ್ ಜೀವನ ಆಗುದ್ ಬೇಡ. ಇದೆಲ್ಲ ಅದು ಟೆನ್ಷನ್ ಅಲ್ಲಿ ನಮ್ಮ ಅಮ್ಮ ಇಲ್ಲಿ BP low ಆಗಿ ಬಿದ್ದಿದ್ದಾರೆ. ನಮ್ಗೆ ಅನ್ನ ಏನಿಲ್ಲ, ತಲೆ ಹಾಳಾಗಿ ಹೋಗಿದೆ. ಆದ್ರೆ ಯಾರು ಏನು ರೆಸ್ಪಾನ್ಸೇ ಇಲ್ಲ ಯಾರಿಂದನೂ.
ಖಂಡಿತವಾಗ್ಲು ಅಮಾಯಕರನ್ನ ಬಂಧನ ಮಾಡಿದ್ದಾರೆ ಎನ್ನುವಂತ ಮಾತುಗಳು ವ್ಯಕ್ತಪಡಿಸ್ತಾ ಇದ್ದೀರಾ. ಖಂಡಿತವಾಗ್ಲೂ ಅವರ ಬಿಡುಗಡೆ ಮಾಡ್ಬೇಕನ್ನುವಂತ ಆಗ್ರಹದ ಮಾತುಗಳು ಕೂಡ. Thank you ಶಬಾನ್ ಅವರೇ, Daijiworld ವಾಹಿನಿ ಜೊತೆ ಮಾತನಾಡಿದ್ದಕ್ಕಾಗಿ ಮೇಡಮ್.
ಅಂದ್ರೆ ಆ ಮಕ್ಕಳು ಚಿಕ್ಕದಿದ್ದ.
ऑफिस जाके, SP office जाके, AC office जाके, DYSP office, आज इलेक्शन खत्म होता है, सब ट्विस्ट होता है, उनका सपोर्ट मिलता है।
ದುಷ್ಟ.